ಒಂದಿನ ಬರುವುದಕ್ಕ ಒಂದಿನ ಹೋಗುವುದಕ್ಕ ಕುಂತು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡು ತಳಕ, ಮುಟ್ಟುದಿಲ್ಲ ದಡಕ, ಸುಮ್ಮೇರು ಸಾಹಿತಿ ಸುಮಕ.
ಒಂದಿನ ಬರುವುದಕ್ಕ ಒಂದಿನ ಹೋಗೋದಕ್ಕ ಕುಂತು ಎಷ್ಟು ದಿನ ಕಾಯ್ಬೇಕ? ಬೀಳು ಬ್ಯಾಡು ತಳಕ, ಮುಟ್ಟುದೆಲ್ಲೋ ಧಡಕ, ಸೊಮ್ಮೇರು ಸಾಯ್ತಿ ಸುಮಕ.
ಶ್ರೇಷ್ಠ ಜನ್ಮ ತೊಟ್ಟು ಬಂದಿದ್ದೀನಿ ಮಾರುತ್ಯಾಕ, ಬಂದ ಮ್ಯಾಲ ಮಾಡತ್ತಿದಿ ಯಾಕೋ ಮೂರ್ಖ? ನಂದು ನಂದು ಅಂತ ಬಡದಾಡತಿಯಾಕ, ನಿಂದ ಅನ್ನೋದು ಎಲ್ಲೆ ತೊಲೆಕ? ಬಾಡಿಗೆ ಮನೆಯಾಗ ಬಾಡಿಗೆ ಮನೆಯಾಗ ಎತ್ತಿದ ಮೂರ್ಖ, ನೀ ಬಂದಿದಿ ಬಾಡಿಗೆ ಕಟ್ಟಿ ಹೋಗಕ.
ಎಲ್ಲಿ
ಬಾಡಿಗೆ ಮನೆಯಾಗ ಎತ್ತಿದ ಮೂರ್ಖ, ನೀ ಬಂದಿದಿ ಬಾಡಿಗೆ ಕಟ್ಟಿ ಹೋಗಕ.
ಏ ಒಂದಿನ ಬರೋದಕ್ಕ ಒಂದಿನ ಹೋಗೋದಕ್ಕ ಕುಂತು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡು ತಳಕ, ಹೊಟ್ಟುದೆಲ್ಲೋ ಧಡಕ, ಸೊಮ್ಮೇರು ಸಾಯ್ತಿ ಸುಮಕ.
ಆಸೆ ಮಾಡಿ ಜನ್ಮ ವ್ಯರ್ಥ ಮಾಡಿ ಕಡಿತಕ, ಕೆಟ್ಟ ಮ್ಯಾಲ ಬುದ್ಧಿ ಬಂದಾರೇನು ಸ್ವಾರ್ಥಕ?
ರೇಣು ಸ್ವಾರ್ಥಕ.
ಕಳ್ಕೊಂಡು ಕೂತನಂತ ಮಾಡುತ್ತಿದ್ದ ದುಃಖ, ಏನೇನ ತಂದಿದ್ದಿ ಬರುವಾಗ ಬಹುಕ.
ಭವಕ
ಮೆಚ್ಚಿ ಕುಂತಿದಿ ಮೆಚ್ಚಿ ಕುಂತಿದಿ ಹೊಲ ಮನೆ ಕ್ಷಣಿಕ, ಯಾರಿಗೂ ಹೇಳದೆ ಹೋಗುತ್ತಿ ಬಿಟ್ಟಲ್ಲ ಬದುಕ.
ಏನು ಕ್ಷಣಿಕ
ಮೆಚ್ಚಿ ಕುಂತಿದಿ ಹೊಲ ಮನೆ ಕ್ಷಣಿಕ, ಯಾರಿಗೂ ಹೇಳದೆ ಹೋಗುತ್ತಿ ಬಿಟ್ಟಲ್ಲ ಬದುಕ.
ಏ ಒಂದಿನ ಬರುವುದಕ್ಕ ಒಂದಿನ ಹೋಗೋದಕ್ಕ ಒಂತು ಎಷ್ಟು ದಿನ ಕಾಯ್ಬೇಕ. ಬೀಳು ಬ್ಯಾಡು ತಳಕ ಮೊಟ್ಟುದೆಲ್ಲೋ ಧಡಕ ಸೊಮ್ಮೇರು ಸಾಯ್ತಿ ಸುಮಕ.
ಏ ಪಟ್ಟಿ ಅಂಗಡಿ ಪಾರು ಇಟ್ಟೇನ ದಾರು, ಇಟ್ಟಿರ ಕೂಡ ಚೋರು. ಏ ಬ್ರಾಂಡಿ ಬೀರು ಇಟ್ಟಿಲ್ಲ ನಾ ದಾರು, ಆದಾವ ನೋಡ ಗುಟ್ಟ ಕಷ್ಟಾರು.
ದಾರು ನಾವೊಬ್ಬಕ್ಕನ ಮಾಡಿಲ್ಲವ್ವ
ಏನಾಯ್ತು?
ಹೋಗಿ ಬಂದೈತಿ ಅರ್ಧ ಜೀವ
ಹೌದಾ?
ಮತ್ತ ಎನ್ನೊಬ್ಬಕ್ಯಾಕ ಯವ್ವ ಬ್ಯಾಡಪ್ಪ ಶಿವ ಶಿವ. ಹಂಗನ ಬ್ಯಾಡ ಹಂಗ ಅನ ಬ್ಯಾಡ ಹಂಗನ ಬ್ಯಾಡ ಮಾಡೋ ಮನಸ ನೋಡ್ಕೋತೇನೆ ನಾ ನೋಡಿದಂಗ ಕೋಸ ಒಳ ಒಳಗಾಗ್ಯದ ಹೌಸ ಏ ನೋಡಾಕ ಮಸ್ತದ ಪೇಸ.
ಹೆಂಗ ಇವ ಹೆಂಗ? ಇದ್ದ ಭೂಮಿ ಇದ್ದಲ್ಲೇ ಐತಿ ತಿಳ್ಕೊರು ಮನಕ, ಆಸ್ತಿಗಾಗಿ ಬಿದ್ದು ನೀ ಜಗಳಕ.
ಕಾ
ಯಾರ್ದ ಹೊಲ ಯಾರ್ದ ಮನೆಗೆ ಅಂತಿ ಮಾಲೀಕ, ಮರತ ಕುಂತಿದಿ ಆಗತ್ತಿದಿ ಮುರುಕ.
ತರ್ಕ
ಅಲ್ಲಿಂದಲೇ ಬಿಟ್ಟು ಅಲ್ಲಿಂದ ಅಲ್ಲೇ ಬಿಟ್ಟು ಅಲ್ಲಿಂದ ಅಲ್ಲೇ ಬಿಟ್ಟು ಹೋಗ್ಯಾರ ಮ್ಯಾಕ,
ಎಲ್ಲಿ ಹೌದ್ ಕಾ
ಸತ್ತು ಹುಟ್ಟಿ ಮತ್ತೆ ಬರ್ತೀರ್ಯಾಕ.
ಬರ್ತೀರ್ಯಾಕ
ಅಲ್ಲಿಂದ ಅಲ್ಲೇ ಬಿಟ್ಟು ಹೋಗ್ಯಾರ ಮ್ಯಾಕ, ಸತ್ತು ಹುಟ್ಟಿ ಮತ್ತೆ ಬರ್ತೀರ್ಯಾಕ.
ಹೋಗ್ಯಾರೋ ಮ್ಯಾಕ. ಏ ಒಂದಿನ ಬರುವುದಕ್ಕ ಒಂದಿನ ಹೋಗೋದಕ್ಕ ಕುಂತು ಎಷ್ಟು ದಿನ ಕಾಯ್ಬೇಕ.
ಓ
ಬೀಳಬ್ಯಾಡು ತಳಕ ಒಟ್ಟು.
ಎಲ್ಲೋ ಧಡಕ ಸೊಮ್ಮೇರೋ ಸಾಯ್ತಿ ಸುಮಕ.
ಪರಮಾತ್ಮ ಪಾತ್ರ ಕೊಟ್ಟನ ಮಾಡ್ರಿ ನಾಟಕ, ಪಂಚ ಜ್ಞಾನೇಂದ್ರಿಯದತಿ ಒಳ್ಳೆ ಕಡಕ. ಸೂತ್ರಧಾರ ನಿಂತಾನ ಆಟ ಆಡಸಕ.
ಮೇಲೋ.
ಯಾಕ ತರಬೇಕಾಗ್ಯದಪ್ಪ ಅಂದ್ರ,
ಯಾಕ ತರಬೇಕಾಗ್ಯದೇವ?
ಇಲ್ಲೊಂದು ಮಾತು ನೆನಪಿಗೆ ಬರ್ಲಾಕತ್ತದ.
ಏನ್ ಬರ್ಲಾಕತೈತ್ರಿಪ್ಪ ಮಾತ?
ಹೇಳಿದೆ ನಾ ಏನಂತೇಳಿ, ತಾಯಿ ಬಗ್ಗೆ ಒಂದು ಮಾತು ಹೇಳುದೈತಿ.
ಏನ್ ಹೇಳ್ದೇವ? ಯಾರು ದಂಡ್ಲಿ ಮಾಡಬೇಡ್ರಿ ಅಂತ ಹೇಳಿದೇವಿ.
ಒಂದು ಐದೇ ನಿಮಿಷದ ಒಳಗೆ ಮಾತು ಮುಗಿಸ್ತೀನಿ, ಹೇಳುನ್ರಿ. ಹಾ, ನೀವು ಹೇಳಂದ್ರೆ ಹೇಳ್ತೀನಿ, ಮತ್ತೆ ಬ್ಯಾಡ ಅಂದ್ರೆ ಕೊಟ್ಟು ಬಿಡ್ತೀನಿ ಅಷ್ಟೇ. ಹೇಳುನ್ರಿ, ಐದು ನಿಮಿಷದ ಒಳಗೆ ಮಾತು ಮುಗಿಸ್ತೀನಿ. ದಯವಿಟ್ಟು ಲಕ್ಷ ಕೊಟ್ಟ ಕೇಳ್ರಿ ಈ ಮಾತಿನೊಳಗ.
ಹೌದಾ?
ಆ ಸಿದ್ದು ತಮ್ಮ, ನಿಮ್ಮವ್ವ ಏನು ಮಾಡ್ಯಾಳ
ನಿಮ್ಮ ಅವ್ವನ್ ಹುಳುಕ್ ಹೊಡ್ತದ.
ಹಾ ಹೇಳಿದ್ರ ಮಾತ.
ಏನವ ಮಾತ?
ಮನೆ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅಂತ ಹೇಳ್ತಾರ.
ಹೇಳ್ಯಾನ ಸಿದ್ದು ಅಣ್ಣನು ಹೇಳ್ಯಾನ.
ಆ ತಮ್ಮನು ಆಚೆ ಕಡೆ ಹೇಳಿ, ನಮ್ಮವ್ವ ಮೊದಲ ಗುರು ಆಗ್ಯಾಳ, ನಮ್ಮವ್ವನೇ ಜಗತ್ತಕ್ಕ ಶ್ರೇಷ್ಠದಳ ಅಂತೇಳಿ ಮಾತು ಹೇಳಿದ.
ಹೇಳಿದ್ದ.
ನಿಮ್ಮವ್ವ ಏನು ಮೊದಲ ಮಕ್ಕಳಿಗೆ ಸರಿಯಾಗಿ ಪಾಠ ಕಲಸತ್ತೆ ಹೇಳ ಮೊದಲು ನಿಮ್ಮವ್ವಗ.
ನಿಮ್ಮ ಮಮ್ಮಿಗೆ ಹೇಳ ಸಲ ಮನ್ಯಾಗ ಮಕ್ಕಳಿಗೆ ಸಾಲಿ ಕಲಿಸೋದು.
ಇದು ಹ್ಯಾಂಗ ಮಾತು ನೆನಪಿಗೆ ಬರ್ಲಾಕತ್ತದಪ್ಪ ಅಂದ್ರ,
ಹೆಂಗ ಬರ್ತೈತವ ಮಾತ?
ನೀರಲಕೇರಿ ಅಂತ ಒಂದು ಗ್ರಾಮ, ಒಂದು ಒಂದು ಊರಾಗಿತ್ತು, ಒಂದು ಗ್ರಾಮ ಇತ್ತು.
ಇತ್ತು.
ಆ ಗ್ರಾಮದಾಗ ಒಬ್ಬಾಕೆ ಹೆಣ್ಮಗಳಾಗಿರ್ತಕ್ಕಂಥಕ್ಕೆ ಸಂತಿ ಮಾಡ್ಕೊಂಬರಕ ಪ್ಯಾಟಿಗೆ ಹೋದಳು.
ಬಾಜಾರ್ಕ್ ಹೋಗಿದಳು.
ಪ್ಯಾಟಿಗೆ ಹೋದಂತ ಸಂದರ್ಭದಾಗ ಮಗ ಹಿಂದಿಂದ ಬೆನ್ನ ಹತ್ತಿದ.
ಹೌದ್.
ಆ ಪ್ಯಾಟಿ ಒಳಗ ಮಗ, ಆಗಿನ ಮಾವಿನ ಸೀಸನ್ ಇತ್ರಿ, ಮಾವಿನ ಹಣ್ಣಿನ ಸೀಸನ್ ಇತ್ತು.
ಇತ್ತು.
ಪ್ಯಾಟಿ ಒಳಗೆ ಹೋಗಿ ತಾಯಿಗೆ ಕೇಳ್ತಾನ ಮಗ, ಯವ್ವ ನನಗೆ ಮಾವಿನ ಹಣ್ಣು ಕೊಡಿಸಿಕೊಡು, ತಿನ್ನುವಂಗಾಗಿದೆ, ಮಾವಿನ ಹಣ್ಣು ಬೇಕತ್ತ ಹುಡುಗ ಅಳ್ಳಿಕತ್ತಿ
ಒಂದ್ ಸೌಂಡ್ ಶಿವ ತಿರ್ಲಾಕತ್ತು.
ಅಳ್ಳಿಕತ್ತು. ಅಳುವಂತ ಸಂದರ್ಭದಾಗ ತಾಯಿ ಮಗನ ಕಡೆ ಲಕ್ಷ್ಯ ಕೊಡ್ಲಿಲ್ಲ.
ಹೌದ್.
ಹಂಗೆ ಸಂತಿ ಮಾಡಿಳು. ಸಂತಿ ಮಾಡಿ ಹುಡುಗ ಅಳಾಕತ್ತಿ ಹಂಗಿ ಹರ್ಕೊತ್ತು ಮಣ್ಣು ತೂರಿದ. ಎಟ್ಟು ಹೊಯ್ಕೊಂಡ ಕರೆ ಒಂದು ಮಾವಿನ ಹಣ್ಣು ಕೊಡಿಸಿಕೊಡ್ಲಿಲ್ಲ ತಾಯಿ, ಮಾವಿನ ಹಣ್ಣು ಕೊಡಿಸಿಕೊಡ್ಲಿಲ್ಲ ಮಗನಿಗೆ.
ಕೊಡ್ಲಿಲ್ಲವ.
ಅವಾಗ ತಾಯಿ ಸಂತಿ ಮಾಡ್ಕೊಂಡು ವಾಪಸ್ ಮನೆಗೆ ಬಂದಳು.
ಹೌದು.
ಮನೆಗೆ ಬಂದ ಪಡಸಾಲಿ ಒಳಗ ಮುದುಕಿ ತಾಯಿಗಿರ್ತಕ್ಕಂಥಕ್ಕೆ ಸಂತಿ ಗಂಟೆ ಬಿಚ್ಚಿ ಬಿಚ್ಚಿ ಇಡ್ಲಿಕ್ಕತ್ತಿಳು.
ಇಡ್ಲಾಕತ್ತಿದಳು.
ಮಗ ಆಗಿರ್ತಕ್ಕಂಥ ಎರಡು ಮಾವಿನ ಹಣ್ಣು, ಎರಡು ಕೈಯಾಗ ಒಂದೊಂದು ಮಾವಿನ ಹಣ್ಣು ಹಿಡ್ಕೊಂಡು ಹೋಗಿ ತಾಯಿಗೆ ತೋರಿಸ್ತಾನೆ. ಯವ್ವ ಅಂದವ,
ಓ ಯವ್ವ,
ಯವ್ವ ಎರಡು ಹಣ್ಣು ಕೊಡಿಸಿಕೊಡು ತಿಳ್ಕೊಂಡು ಅತ್ಯ ಕರದ್ಯಾ ಚಿರಾಡಿದೆ ಕೊಡಿಸಿಕೊಡ್ಲಿಲ್ಲ.
ಬೆಕ್ಕಾದ ಮಾಡ್ದೆ.
ನಾ ಹೆಂಗ ತಂದಿನ ನೋಡದ, ಹೆಂಗ ತಂದಿನ ನೋಡದೆ ತಾಯಿಗೆ ತೋರಿಸಿದೀವಿ ಮಗ.
ಮಗ ತೋರ್ಸು ಮಾವಿನ ಹಣ್ಣ.
ಮಾವಿನ ಹಣ್ಣು ತೋರಿಸಿದ.
ಹೌದ್.
ಅವಾಗ ತಾಯಿಗಿರ್ತಕ್ಕಂಥಕ್ಕೆ ತಂದ್ರು ತಂದಿ ಮಗನ ನನಗೊಂದು ಹೋಳಿ ಹೆಂಚು ಕೊಡ ಅಂದಳಿಕಿ.
ಹೌದಾ?
ಆಯ್ತಂದ ಮಗ ಒಂದು ಹೋಳು ಹೆಂಚಿ ಕೊಟ್ಟ ತಾಯಿಗೆ.
ಕೊಟ್ಟ.
ತಾಯಿ ತಿಂತಿದ್ಲು.
ತಿತ್ತದ್ದೇನ್ ಹೇಳ್ತಿಳು?
ಮಾವಿನ ಹಣ್ಣು ಬಹಳ ರುಚಿ ಇತ್ತು. ತಾಯಿ ಮಗನಿಗೆ ಹೇಳ್ತಾಳ,
ಏನಂತ ಹೇಳ್ತಾಳ ತಾಯಿ?
ಮಗನೇ ತರದ ತಂದೆ ಎಷ್ಟು ರುಚಿ ಐತಿ ಹಣ್ಣ, ತರದ ತಂದೆ ಇನ್ನೊಂದು ತರಬೇಕಾಗಿತ್ತಲ್ಲೋ, ಇನ್ನೊಂದು ತರಬೇಕು, ಎಷ್ಟು ರುಚಿ ಐದ ಹಣ್ಣು ಅಂದ್ಲಕ್ಕಿ.
ಎರಡೇ ತಂದಿ ಹೋ ಮಗನ, ಇನ್ನೊಂದ್ ಎರಡು ತರ್ಬೇಕಿಲ್ಲ.
ಎಷ್ಟು ರುಚಿ ಅದ ಅಂದ್ಳು.
ಹೌದ್.
ಇಟ್ಟು ಅನ್ಗುಡ್ದ ಮಗನಿಗೆ ಸಡ್ಲು ಸಿಕ್ತ್ರಿ ಮನ್ಯಾಗ. ಮನೆಯ ಮೊದಲ ಪಾಠಶಾಲೆ ಹೇಳಿದ ತಮ್ಮ.
ಇಲ್ಲಿ ಚಾಲು ಆಯ್ತು ನೋಡು ಪಾಠಶಾಲೆನೆ.
ಇಲ್ಲಿ ಪಾಠ ನಿಮ್ಮ ಮಗನಿಗೆ ಎಂಥ ಪಾಠಶಾಲೆ ಅಂತ ನೋ ಮುಂದೆ ನೋಡು.
ಹೇಳವ.
ಹೌದಿಲ್ಲ?
ಹೌದ್.
ಸಣ್ಣಂಗೆ ಮಗ ಕಳ್ತನ ಮಾಡಕ್ ತುಡುಗು ಮಾಡಕ್ ಶುರು ಮಾಡಿದೇವ.
ಕಳತಾನಕ್ಕೆ ಚಾಲು ಆಯ್ತು.
ಆ ಮಾವಿನ ಹಣ್ಣು ತುಡುಗು ಮಾಡಿದ ತಾಯಿ ಹೊಡಿಲಿಲ್ಲ ಬಡಿಲಿಲ್ಲ, ಸುಮ್ಮ ಕೂತಿಳು. ಇನ್ನೊಂದು ತರಬೇಕಾಗಿತ್ತಂದ್ರ ಹಂಗಾರ ನಮ್ಮವ್ವ ನನಗೆ ಪರವಾನಗಿ ಕೊಟ್ಟಾಳ ಅಂದಿವ.
ಲೈಸೆನ್ಸ್ ಸಿಕ್ತೇವನಿಗೆ.
ಆಯ್ತಂದು ದಿನಾಲು ಹಂಗ ಅವ್ರ ಮನಿ ತುಡುಗು ಮಾಡೀನಿ, ಅವ್ರ ಇವ್ರ ಮನಿ ತುಡುಗು ಮಾಡಿ, ಒಂದು ಬೈಕ್ ತುಡುಗು ಮಾಡೀನಿ, ಮಾರ್ಕೊಂಡ್ ಬನ್ನಿ.
ಹೌದ್.
ಯಾರೋ ಹೆಣ್ಮಕ್ಳನ್ನ ಕೊಂದು ಅವ್ರು ಹೊಡೆದು ಬಡದು ಅತ್ಯಾಚಾರ ಮಾಡಿ ಅವ್ರ ಕೊಳ್ಳನ ತಾಳಿ ಹರ್ಕೊಂಡು ಬನ್ನಿ ಮಾರಾಟ ಮಾಡಿದೆ.
ಹೌದ್, ಬ್ಯಾಂಕ್ ಲೂಟಿ ಮಾಡ್ಲಕತ್ತ.
ಬ್ಯಾಂಕ್ ಲೂಟಿ ಮಾಡ್ಲಕತ್ತ.
ಹೌದ್.
ಎಷ್ಟೋ ಹೆಣ್ಣು ಮಕ್ಕಳ ಗಂಡಗಳನ್ನ ಸಾಯಿ ಹೊಡೆದ, ಅವ್ರ ಹೆಣ್ಣು ಮಕ್ಕಳನ್ನ ವಿಧವೆಯ ಮಾಡಿದ.
ಹೊಡೆದ. ಮಾಡ್ದ.
ಎಲ್ಲ ಮಾಡಿ ಮಾಡಿ ಬ್ಯಾಂಕ್ ಲೂಟಿ ಮಾಡಿ ಲಾಸ್ಟಕ್ಕ ಪೊಲೀಸರ ಕೈಯಾಗ ಸಿಕ್ಕಾಕೊಂಡ.
ಸಿಕ್ಕ ಪೊಲೀಸರ ಕೈಯಾಗ ಮಗ.
ಹೋಗಿ ಪೊಲೀಸರು ಹೋದ ಹೋಗಿ ಹಿಡ್ಕೊಂಡು ಹೋದ್ರು, ಜೈಲಿಗೆ ಹಾಕಿರು. ಹೊಡೆದ ಬಡದ ಎಲ್ಲ ಹಿಂದಿಂದ ಮುಂದಿಂದ ಎನ್ಕ್ವೈರಿ ಮಾಡಿರು.
ಮಾಡಿದ್ರು.
ಎಲ್ಲ ಇವನೇ ತುಡುಗು ಮಾಡ್ಯಾನ ಅನ್ನೋದು ಗೊತ್ತಾಯ್ತು. ಲಾಸ್ಟಕ್ಕೆ ಗಲ್ಲು ಶಿಕ್ಷೆ ಆಯ್ತು ಮಗನಿಗೆ.
ನೋಡ್ರಿ ಮಾತ.
ಮಗನಿಗೆ ಗಲ್ಲು ಶಿಕ್ಷೆ ಆಯ್ತು. ಜೈಲರ್ ಹೇಳ್ತಾನ
ಏನ್ ಹೇಳ್ತಾನ ಹುಡುಗಗ?
ಹುಡುಗಗ ಏನಂತೇಳಿ, ನಾಳೆ ಇಂಥ ಹತ್ತನೇ ತಾರೀಕಿಗೆ ನಿಂದ ಆ ಗಲ್ಲು ಶಿಕ್ಷೆ ಆಗೋದೈತಿ, ಮತ್ತೆ ಏನು ಬೇಡ್ತಿ ಬೇಡ, ಆಸೆ ಏನೈತಿ ಏನು ಬೇಡ್ತಿ ಬೇಡ ಅಂದವ ಜೈಲರ್ ಅಂದ.
ಏನತ್ತವ? ಆಗೋದೈತಿ. ಹುಡುಗಗ.
ಆ ಸಂದರ್ಭದಾಗ ಆ ಹುಡುಗ ಹೇಳ್ತಾನ, ಸರ ಇನ್ನ ಏನು ಮಾಡ್ಲಿ, ಎಲ್ಲಾ ಕೊಲೆ ಸುಲಿಗೆ ದರೋಡೆ ಮಾಡಿ ಎಲ್ಲಾ ಮಾಡಿ ಮಾಡಿನೇ ಇಲ್ಲಿ ಬಂದಿನಿ, ಪಾಪದ ಗಂಟು ತುಂಬ್ಯದ, ಕರ್ಮದ ಗಂಟು ತುಂಬ್ಯದ, ಇನ್ನ ಏನು ಮಾಡ್ಲಿ, ಇನ್ನ ಏನು ಬೇಕಾಗಿದೆ ನನಗೆ, ಏನು ಬೇಡ ಅಂದ ಹುಡುಗ.
ಏನತ್ರಿಪ್ಪ? ತುಂಬ್ಯಾದ.
ಸಾಕಾಗಿತ್ತು ಇವ್ನ್ ಜೀವನನೇ ಸಾಕಾಗಿತ್ತು,
ಏನು ಆಸೆ ಇಲ್ರಿ ಸರ ನನಗಿನ್ನ.
ಏನು ಇಲ್ಲ ಅಂತಂದ. ಆಯ್ತು, ದಿನ ಕೇಳ್ತಿದ್ದ ಜೈಲರ, ಇನ್ನ ಏನು ಇಲ್ಲ ಅತ್ತಿದ್ದಿವ.
ಹೌದು.
ದಿನ ಏನು ಕೇಳ್ತಿದ್ದ, ಏನು ಆಸೆ ಇಲ್ಲ ಅತ್ತಿದ್ದ.
ಹೌದು.
ಲಾಸ್ಟ್ ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಜೈಲದೊಳಗ ಗಲ್ಲು ಶಿಕ್ಷೆ ಆಗುದಿತ್ತು ಮಗನಿಗೆ.
ಹೌದು.
ಜೈಲರ ರಾತ್ರಿ ಕೇಳ್ತಾನ, ರಾತ್ರಿ ಏಕ ಐದು ಗಂಟೆ ಸುಮಾರು ಏನಂದ, ಅಂತೂ ಇಂತೂ ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಗೆ ನಿಂದ ಗಲ್ಲು ಶಿಕ್ಷೆ ಆಗೋದೈತಿ, ಕೊನೆಯದಾಗಿ ಎಂಟು ದಿನ ಎಂಟು ದಿನ ಕೇಳ್ಕೊತ ಬನ್ನಿ, ಏನು ಬೇಕಂದಿ, ಒಂದು ಏನು ಬೇಡಲಿಲ್ಲ, ಆಸೆನ ಇಲ್ಲ ಅಂದಿ, ಕೊನೆಗೆ ಲಾಸ್ಟ್ ತಿನ್ನಾಕರ ಏನು ಬೇಕಾದ್ರೆ ಕೇಳೋ, ಕೊಡ್ ತಂದು ಕೊಡ್ತೀನಿ ಅಂದವ ಜೈಲರ.
ಏನತ್ತವ? ಏನಂದ? ಹೌದು. ಹೌದು. ಕೇಳ್ದ.
ತಿನ್ನಾಕರ ಏನಾರು ಬೇಕಾದ್ರೆ ಕೇಳು ತಂದು ಕೊಡ್ತೀನಂದ. ಅವಾಗ ಮಗ ಹೇಳಿದ, ಹುಡುಗ ಹೇಳಿದ ಜೈಲರ್ಗ, ಸರ ಇಟ್ಟು ದಿನ ಎಂಟು ದಿನ ಕೇಳಿರಿ, ನಾ ಏನು ಬ್ಯಾಡ ಅಂದಿನಿ, ಲಾಸ್ಟ್ ಇವತ್ತು ನಾಳೆ ಒಂಬತ್ತು ಗಂಟೆಗೆ ನನ್ನ ಗಲ್ಲ ಪಾಶೆ ಆಗೋದೈತಿ, ಒಂದು ಲಾಸ್ಟ್ ನನ್ನ ಆಸೆ ಐತಿ, ನೆರವೇರಿಸ್ತೀರೇನ್ರಿ ಅಂದವ.
ಏನಂತ ಹೇಳ್ದ ಹುಡುಗ? ಬ್ಯಾಡಂದಿನಿ.
ಏನು ಹೇಳು?
ಆಯ್ತು, ಏನೈತಿ ಹೇಳು ಅಂದವ.
ಹೌದ್.
ಲಾಸ್ಟ್ ನಾಳೆ ಸಾಯ್ತೀನ, ಕೊನೆಯದಾಗಿ ಸಾಯುವಂತ ಸಂದರ್ಭದಾಗ ನಮ್ಮ ಅವ್ವನ ಜೋಡಿ ಒಂದ್ ಎರಡು ಮಾತು ಮಾತಾಡೋದೈತಿ, ನಮ್ಮ ಅವ್ವನ ಮುಖ ಕಣ್ಣ ತುಂಬ ನೋಡಿ ಜೀವ ಬಿಡ್ತೀನಿ, ನಮ್ಮ ಅವ್ವನ ತಂದ ತೋರಿಸ್ರಿ, ನಮ್ಮ ಅವ್ವನ ತಂದ ತೋರಿಸಿ ಅಂದವ.
ಹೌದ್. ಹೌದು ಹೌದವ ಮಾತ.
ಇಟ್ಟ ಅಂದ. ಆಯ್ತಂದ್ರ ಇವ್ರು ಜೈಲರ ಗಾಡಿ ಊರಿಗೆ ಬಿಟ್ಟ, ಹುಡುಕ್ಯಾಡಿ ತಂದ ತಾಯಿನ ತಂದ ಜೈಲಿಗೆ ಬಿಟ್ಟ.
ಹೌದು. ಬಿಟ್ಟು ಬಿಟ್ಟ.
ಹೊಳ್ಳಿ ಗಾಡಿ ಮೇಲೆ ತಾಯಿನ ಕರ್ಕೊಂಡು ಬರ್ಬೇಕಾರ ರಾತ್ರಿ ಎಂಟೂವರೆ ಒಂಬತ್ತು ಗಂಟೆ ಆಗಿತ್ತು ಬಂಧುಗಳೇ.
ಆಯ್ತು.
ಹುಡುಗ ಊಟ ಮಾಡಿ ಕೂಲಿದೊಳಗೆ ಮಲಗಿತ್ತು. ಜೈಲರ್ ಅಂತಾನ,
ಏನಂತಾನವ?
ಅಂತೂ ಇಂತೂ ಹುಡುಗ ಮಾತ್ರ ಮಲ್ಕೊಂಡದ. ಆ ಹುಡುಗನ ಎಬ್ಸ್ಲಿಕ್ಕೆ ಹೋಗಬೇಡ್ರಿ, ನಾಳೆ ಬೆಳಿಗ್ಗೆ ಕರೆಕ್ಟ್ ನಾಲ್ಕು ಗಂಟೆಗೆ ಹುಡುಗ ತನ್ನಿಂತಾನೆ ಅವ ಹೇಳ್ತಾನ.
ಮಕ್ಕೊಂಡದ. ಹೌದ್.
ಅವ ಎದ್ದು ಕೂಡಲೇ ತಾಯಿ ಮಗ ಮಾತಾಡ್ಲಿ ಬಿಡುನು, ತಾಯಿನ ಒಂದು ಕೋಲ್ಯಾಗ ಹಾಕ್ರಿ, ಆ ಹುಡುಗನ ಒಂದು ಕೋಲ್ಯಾಗ ಮಕ್ಕೊಂಡೈತಿ ಇರ್ಲಿ ಬಿಡ ನಾವು ಜೈಲರ.
ಹೌದು.
ಆಯ್ತಂದು ತಾಯಿನ ಒಂದು ಕೋಲ್ಯಾಗ ಹಾಕಿರು. ಅಲ್ಲೇ ತಾಯಿ ಮಲ್ಕೊಂಡ್ರು. ಕರೆಕ್ಟ್ ನಾಲ್ಕು ಗಂಟೆಗೆ ಹುಡುಗಗ ಎಚ್ಚರ ಆಯ್ತು.
ಎಚ್ಚರ ಆಯ್ತು.
ಎಚ್ಚರ ಆಯ್ತು. ಎದ್ದು ಯಾ ಹುಡ ಅವಾಗ ಜೈಲರ್ ನೋಡ್ತಾನ, ಹುಡುಗ ಎದ್ದದ.
ಹೌದ್. ಎದ್ದದ.
ಆ ತಾಯಿನ ಹೋದ ಹುಡುಗನ ಕೋಲಿಯದಾಗ ಬಿಡ್ರಿ ಅಂದವ.
ಬಿಡ್ರಿ ತಾಯಿನ ಒಯ್ದ.
ಬಂಧುಗಳೇ, ತಾಯಿನ ಹೋದ ಹುಡುಗನ ಕೋಲಿಯದಾಗ ಬಿಟ್ರು.
ಬಿಟ್ರು.
ಎಷ್ಟು ಹೆಂಗಾಗಬಾರ್ದ್ರಿ ತಾಯಿಗಳಿಗೆ. ಮಗ ಸಾಯ್ಲಿಕ್ ನಿತ್ತಾನ.
ತಾಯಿ ಮುಂದ ಮಗ
ಒಂಬತ್ತು ಗಂಟೆ ಮಠ ಮಾತ್ರ ಮಗನ ಮುಖ ತಾಯಿಗೆ ಕಾಣ್ತದ. ಒಂಬತ್ತು ಗಂಟೆ ಮೀರ್ತ ಮಗನ ಜ ಆತ್ಮ ಹೋಗಿ ಜೀವ ಹೋಗ್ತದ.
ಹೋತದ.
ಹೋಗಿ ತಾಯಿನ ಕೋಲ್ಯಾಗ ಬಿಟ್ರು. ಮಗ ತಾಯಿನ ನೋಡ್ತಾನ, ತಾಯಿ ಮಗನ ನೋಡ್ತಾಳ.
ಹೌದ್.
ಇಬ್ರು ಇಬ್ರು ಒಬ್ರಕೊಬ್ರು ನೋಡ್ಲಾಕತ್ರು. ಮಾತನಾಡಲಾರ್ದ ಗಂಟಲು ಶಿರ ಬಿಗದು ಹೋಯ್ತು. ಕಣ್ಣಾಗ ನೀರು ಒಂದೇ ಸವಣೆ ದಳ ದಳ ಬರ್ಲಾಕತ್ತು. ಮಗನಿಗೂ ಅಳ್ಳಾಕತ್ತಿದ್ದ, ತಾಯಿನೂ ಅಳ್ಳಾಕತ್ತ, ಮಾತನಾಡ್ಲಾರ್ದೆ ಅಳ್ಲಿಕತ್ತಿದ್ರು ಇವರಿಬ್ರು.
ಹೌದು.
ಅವಾಗ ಲಾಸ್ಟ್ ಕೊನೆಯದಾಗಿ ಮಗನನ ಹೇಳ್ತಾನ ತಾಯಿಗೆ,
ಏನ್ ಹೇಳ್ತಾನವ ಮಗ?
ಯವ್ವ ಅಂದವ, ಯವ್ವ ನನ್ನ ನೋಡಿ ನಿನಗ ಬಹಳ ದುಃಖ ಆಗ್ತಿರ್ಬೇಕಲ್ಲವ ತಾಯಿ, ಬಹಳ ಅಳು ಬರ್ತಿರ್ಬೇಕಲ್ಲ ಅಂದವ ತಾಯಿಗೆ.
ಯಾವ ತಾಯಿ? ತಾಯಿಗೆ. ಹೌದ್.
ಆವಾಗ ತಾಯಿ ಅಂತಾಳೆ, ಏನು ಮಾಡ್ಲೋ ಮಗನೇ, ಏನು ಮಾಡ್ಲಿ ಅದು ಎದೆ ಬಡ್ಕೊಳಕತ್ಲು.
ಹೌದು.
ಒಂಬತ್ತು ತಿಂಗಳ ಹೊತ್ತ ಹೆತ್ತ ಜಗತ್ತು ತಿರುಗಾಡಿ ಜನ್ಮ ಕೊಟ್ಟಿನೋ ಮಗನೇ, ನಿನಗ ಜನ್ಮ ಕೊಟ್ಟಿನಿ, ನಿನ್ನ ಹಣೆ ಬರ ನಾನು ಬರದಿನೇನೋ ಕಂದ, ನಾನು ಬರದಿನೇನೋ ಅಂತೇಳಿ ತಾಯಿ ಅಳ್ಲಿಕತ್ಲು ಒಂದೇ ಸವಣೆ.
ಹೌದ್.
ಮಗನಿಗೆ ತೆಕ್ಕಿ ಬಡದ ತಾಯಿ ಜೈಲದೊಳಗೆ ಅಳ್ಲಿಕತ್ಲು.
ಅಳ್ಳಾಕತ್ರು. ಹೌದ್.
ಆ ಸಂದರ್ಭದಾಗ ಮಗ ಅಂದ, ಯವ್ವ ಅಂದವ, ಯವ್ವ ಕಾಶಿ, ಈ ಹಗ್ಗ ನೇನಗಂಬ ನನ್ನ ಕೊಳ್ಳಿಗೆ ಬರಬೇಕಾದ್ರ ಯಾರ ಕಾರಣದಾರ ಅಂದಿ ಅಂದವ.
ಯವ್ವ ಯಾರು ಕಾರ್ದಾರ?
ಅವಾಗ ತಾಯಿ ಅಂದಳು, ಯಾರ ಕಾರಣದಾರೋ ಮಗನೇ, ನೀ ಮಾಡಿದ್ದು ಒಂದ ಎರಡ, ಎಷ್ಟೋ ಕೊಲೆ ಮಾಡಿದಿ, ಎಷ್ಟೋ ಅನ್ಯಾಯ ಮಾಡಿದೆ, ಅಧರ್ಮ ಮಾಡಿದೆ, ಅತ್ಯಾಚಾರ ಮಾಡಿದೆ, ಎಷ್ಟೋ ಹೆಣ್ಣು ಮಕ್ಕಳ ಗಂಡುಗಳನ್ನ ಸಾಯಿ ಹೊಡೆದಿ, ಅವ್ರನ್ನು ವಿಧವೆಯರನ್ನ ಮಾಡಿದಿ, ಹೆಣ್ಣು ಮಕ್ಕಳನ್ನ ಕೊಂದಿ, ಅವ್ರ ತಾಳಿ ಹರ್ಕೊಂಡು ಬಂದಿ,
ಮಾಡಿದೆ.
ಹೌದ್.
ನೀ ಮಾಡಿದ ಪಾಪ ಒಂದ ಮಗನ ಎರಡ, ನಿನ್ನ ಕರ್ಮ ನಿನ್ನ ಬೆನ್ನ ಹತ್ತದೋ, ನಾ ಏನು ಮಾಡ್ಲಿ ಅಂದಳು ತಾಯಿಗಿರ್ತಕ್ಕಂಥ ಅಳ್ಳಿ ಕತ್ತಳು.
ಅಳ್ಳಾಕತ್ಳು.
ಅವಾಗ ಮಗ ಅಂತಾನ ತಾಯಿಗೆ,
ಏನಂತಾನವ ಮಗ?
ಯವ ಅಂದವ, ಈ ಹಗ್ಗ ನೇನಗಂಬ ನನ್ನ ಕೊಳ್ಳಿಗೆ ಬರ್ಬೇಕಾರ ಕಾರಣ ಯಾರದಾರ?
ಏ ಯವ,
ನೀನ ಕಾರಣದಿ, ನೀನ ಕಾರಣದಿ ಅಂದವ.
ನೀನೇ ತಾಯಿ ಕಾರಣ.
ಅವಾಗಂದು ನಾಯಂಗ ಕಾರಣದಿನ ಮಗನೇ ಅಂದ್ಲಿಕ್ಕೆ ತಾಯಿ ಮಗನಿಗೆ.
ಮಗನಿಗೆ. ಹೌದ್.
ಅವಾಗ ತಾಯಿ ಹೇ ಮಗ ಹೇಳ್ತಾನ, ಯವ್ವ ಹೆಂಗ ಕಾರಣದಿ, ನೀನ ಕಾರಣ ಹೆಂಗಂದ್ರ, ಆವತ್ತು ನಾವು ಎಂಟು ಒಂಬತ್ತು ವರ್ಷ ಇದ್ದಂತ ಸಂದರ್ಭದಾಗ ಪ್ಯಾಟಿಗೆ ಕರ್ಕೊಂಡು ಹೋಗಿದ್ದಿ, ಎರಡು ಮಾವಿನ ಹಣ್ಣು ಬೇಕಂತೇಳಿ ಅತ್ಯ ಕರೆದ್ಯಾ, ಅಂಗಿ ಹರ್ಕೊಂಡ್ಯಾ, ಚೀರ್ಯಾಡಿದ್ಯಾ, ಮಣ್ಣು ತುರ್ತುರಿ ಬಾಯಾಗ ಮಣ್ಣು ಹಾಕೊಂಡ್ರು ಕಡೆ ಎರಡು ಮಾವಿನ ಹಣ್ಣು ಕೊಡಿಸಿಕೊಡ್ಲಿಲ್ಲ.
ಏನತ್ತ? ಹೆಂಗವ? ಹೌದು. ಕೊಡ್ಲಿಲ್ಲ.
ತುಡಗ ಮಾಡ್ಕೊಂಡು ತಂದ ಮನೆಗೆ ತಂದ ನಿನ್ನ ಮುಂದೆ ತಂದು ತೋರಿಸಿರ ನನಗೊಂದು ಹೋಳಿ ಹೆಂಚು ಕೊಡೋ ಏನ ತರದು ತಂದಿ, ಇನ್ಯಾಡ ತರಬೇಕಾಗಿತ್ತಲ್ಲೋ ತಂದಿ.
ಹೌದು.
ಆವತ್ತು ದಿನ ಆವತ್ತು ತುಡಗ ಮಾಡ್ಕೊಂಡು ಮಾವಿನ ಹಣ್ಣು ಮನೆಗೆ ನಾ ತಂದ ದಿನ, ಆವತ್ತು ನನ್ನ ಹೊಡೆದು ಬಡದು ದರ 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 ನನ್ನ ಎಳ್ಕೊಂಡು ಆ ಮಾವಿನ ಹಣ್ಣು ಮಾರವನ ಕಡೆ ಅವನ ಮಾವಿನ ಹಣ್ಣು ಅವ ಒಪ್ಪಿಸಿ ಬಂದಿದ್ದಿಪ್ಪ ಅಂದ್ರ ಈ ಹಗ್ಗ ನಿನಗಂಬ ನನ್ನ ಕೊಳ್ಳಿಗೆ ಬರ್ತಿದ್ದಿಲ್ಲ ತಾಯಿ, ಬರ್ತಿದ್ದಿಲ್ಲ ಬರ್ತಿದ್ದ.
ಅವತ್ತೇ ದಿನ ಹೌದು. ಹೌದು. ಹೌದು ಹೌದು. ಅವಾಗ ಮಗನಿಗೆ ಹೊಡೆದಂದ್ರ.
ಹೌದಿಲ್ಲ?
ಹೌದು.
ಈ ಕಳ್ಳತನ ಮಾಡಾಕ ಮಕ್ಕಳಿಗೆ ಕಲಿಸಿದವ್ರು ಯಾರ್ರೀ?
ಮನೆಯ ಮೊದಲು ಪಾಠಶಾಲೆ ತಾಯಿ.
ಜನನಿ ತಾನೇ ಮೊದಲ ಗುರು.
ತಾಯಿನೇ ಮತ್ತೆ ಕಲಿಸ್ದಕ್ಕೆ.
ಹೌದು, ನಿಮ್ಮವ್ವ. ಅದಕ್ಕೆ ದಯವಿಟ್ಟು ನೀರಲಿಕೆರೆ ಗ್ರಾಮದಾಗ ನಿಮ್ಮ ಅಕ್ಕಂಗಿಯರಿಗೆ ತಾಯಿ ಬಳಗಿದ್ರೆ ನಿಮ್ಮ ಕೈ ಮುಗಿದ ಕಾಲು ಹಿಡ್ಕೊಂಡು ಹೇಳ್ತೀನಿ, ನಿಮ್ಮ ಮನೆಯೊಳಗಿರ್ತಕ್ಕಂಥ ಮಕ್ಕಳಿಗೆ ಪಾಠ, ನೀತಿ ಪಾಠ ಕಲಿಸ್ರಿ.
ಏನವ ಮಾತ? ಹೌದು.
ಯಾವ್ದಾರ ಮಗ ಕಳ್ಳತನ ಮಾಡ್ಕೊಂಡು ಹೋಯ್ತನ ಅವನು ಹೊಡೆದ ಬಡದ ಬುದ್ಧಿ ಮಾತು ಕಲಿಸ್ರಿ ಅನ್ನುವಂಥ ಮಾತನ್ನು ತಾಯಿಗೊಳಗೆ ನಿಮಗೆ ಕೈ ಮುಗಿದ ಒಂದು ವಿನಂತಿ ಪೂರ್ವಕ ತಾಯಿ ಬಳಗ ಕೇಳ್ಕೊಂಡು.
ಹೌದು ಹೌದು ಹೌದ್ರಿಪ್ಪ.
ಹೌದಿಲ್ಲ? ಅದಕ್ಕಾಗಿ ಮುಂದಿನ ಸಂದಿನಾಗ ನಿನ್ನ ಪಾಠಶಾಲೆ ಹೆಂಗ ಶುರು ಮಾಡ್ತಿ ಮಾಡತ್ತಮ್ಮ.
ಮಾಡಪ್ಪ ಮಾಡ.
ಹೌದಿಲ್ಲ? ಅದಕ್ಕೆ ಮೊದಲ ಪಾಯ ಗಚ್ಚಿ ಹಾಕು.
ಮೊದಲ ಪಾಯ ಹಚ್ಚಿದ್ರೆ ಮ್ಯಾಲ ಬೀಡಿಗೆ ತಾನೇ ಪಚ್ಚ ಆತದ.
ಹಾ, ಮಕ್ಕಳಿಗೆ ಪಾಯ ಗಚ್ಚಿ ಹಾಕ ನಿಮ್ಮ ಅವ್ಗ, ನಂತರ ಬಿಲ್ಡಿಂಗ್ ಆಗ್ತೈತಿ ಅನ್ನುವಂಥ ಮಾತನ್ನ ಹೇಳಿ.
ಹಾ, ಹೇಳಿ ಹೇಳಿ.
ಹೌದಿಲ್ಲ? ಇದು ನಾಲ್ಕು ನುಡಿ ಚಾಲ. ಯಾಕಪ್ಪ ಅಂದ್ರ ಈ ಪದ್ಯವನ್ನ ಇದ ಯಾ ಭಾಳ ದಿನ ಹಾಡಿಲ್ಲ, ಬರೀ ಈಗ ಎರಡೇ ಸ್ಟೇಜ್ ಹಾಡಿದೀವಿ ನಾವು.
ಮೊನ್ನೆಯಲ್ಲಿ
ಎರಡೇ ಸ್ಟೇಜ್ ಎಲ್ಲಿ ಹಾಡಿದ್ವಿ? ಪ್ರಥಮ ಸ್ಟೇಜ ನಾಗಣಸೂರದಾಗ. ಈ ಹಾಡಿಗೆ ಮತ್ತ ನಮ್ಮ ನಿಮ್ಮೆಲ್ಲರನ್ನ ಅಗಲಿ ಹೋಗಿದಾರೆ ಯಾರು ನಿಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ಮಾತ, ಸೊನ್ಯಾಳದ ಹನುಮಂತ ಗೌಡ್ರು.
ಹನುಮಂತ ಗೌಡ್ರು.
ನಮ್ಮ ಹಾಲು ಮತದ ಕಳಸನ ಗುಡಿ ಕಳಸನೆ ಬಿದ್ದಂಗ ಆಗ್ಯದ.
ಹೌದು.
ಆದರೂ ಕೂಡ ಇವತ್ತು ಅವತ್ತು ಏನಾಗಿತ್ತಪ್ಪ ಅಂದ್ರ,
ಏನಾಗಿದ್ರಪ್ಪ ನಾಗನ ಸೂರ್ದಾಗ?
ಆ ನಾಗಣಸೂರದಾಗ ತಾಯಿ ಬಗ್ಗೆನೇ ಇದೇ ಮಾತು ಹೇಳ್ತಿದ್ದೆ.
ಹೇಳ್ತಿದ್ದೇವೆ.
ಈ ತಾಯಿ ಬಗ್ಗೆ ಹನುಮಂತ ಗೌಡ್ರು ಹೇಳಿದ ಕತ್ತೀರಿ ಇದು ಬಂಧುಗಳೇ.
ಸೊನ್ಯಾಳ ಗೌಡ್ರು.
ಇದು ಸೊನ್ಯಾಳ ಗೌಡ್ರು ಹೇಳಿರ್ತಕ್ಕಂಥ ಮಾತ.
ಹೌದು.
ಅದ ಕಥೆಯನ್ನ ಅಲ್ಲಿ ಸ್ಟೇಜ್ ಮೇಲೆ ನಾ ಹೇಳ್ತಿದ್ದೆ, ಇಲ್ಲಿ ಕತಿ ನನ್ನ ಸ್ಟೇಜ್ ಮೇಲೆ ಮುಗಿತಿ.
ಹೇಳ್ತಿದ್ದೇವಿ. ಮುಗೀತು.
ಸೊನ್ಯಾಳ ಗೌಡ್ರ ಹನುಮಂತ ಗೌಡ್ರ ಜೀವ ಬಿಟ್ಟಿದ್ರತ್ತ ಬಂಧುಗಳ ಜೀವ ಬಿಟ್ಟರು ನೋಡ್ರಿ.
ಹೌದು.
ಅವ್ರ ಮಾತಿಗೆ ಮತ್ತ ಈ ಕತ್ತಿಗೆ ಎಟ್ಟ ಸಂಬಂಧದ, ಹೌದಿಲ್ಲ? ಇಲ್ಲಿ ಸ್ಟೇಜ್ ಮೇಲೆ ಕತ್ತಿ ಅದನ್ನೇ ಹೇಳ್ತಿದ್ದೆ ಕರೆಕ್ಟ್ ಎರಡು ಗಂಟೆಗೆ ಪಾಳೆ ಬಂದು ಮುರುಗಾನೂರು ಚಂದ್ರವನ್ನಾಗ ನಮಗ ಇತ್ತು.
ಹೌದು. ಗೌಡ್ರು ಇದೇ ಕತ್ತಿ ಹೇಳ್ತೀರಿ ಎಲ್ಲಿ ಬೇಕಾದ.
ಆ ಎರಡು ಎರಡು ಅವ್ರು ಎರಡು ಗಂಟೆಗೆ ಬತ್ತು.
ಹೌದು.
ಎರಡು ಗಂಟೆ ಅಂದ್ರೆ ಮೂರುವರೆ ನಾಲ್ಕು ಗಂಟೆ ಮಟ್ಟ ನಾನೇ ಹಾಡಿದೆ, ಎರಡು ತಾಸು ಪಾಳಿ ಹಾಡಿದೆ.
ಹೌದು.
ಅದ್ರಾಗ ಮೂರುವರೆ ಗಂಟೆ ಸುಮಾರು ಇದೇ ಕತ್ತಿ ಹೇಳ್ತಿದ್ದೆ. ಅದೇ ಸಂದ್ರ ಅವರು ಸಂಕಟ ಮಾಡ್ತಿದ್ರು. ಈ ಕತ್ತಿ ಹೇಳುತ್ತಮ್ಮ ಪ್ರತಿ ಕ್ಷಣ ಕ್ಷಣಕ್ಕೊಮ್ಮೆ ಅವ್ರ ನೆನಪಿಗೆ ಬರ್ತಿತ್ತು ಬಂಧುಗಳು, ಅವ್ರ ನೆನಪು ಬರ್ತಿತ್ತು.
ಹೌದು ಹೌದ್ರಿಪ್ಪ.
ಆ ಇಂಥ ಮಾತವನ್ನ ಜಗತ್ತಿನೊಳಗ ತಾಯಿಗಳಿಗೆ ಒಂದು ನೀತಿ ಪಾಠ ಕಲೀರಿ ಅಂತೇಳಿ ನಮ್ಮ ಹನುಮಂತ ಗೌಡರು ಏನು ಹೇಳ್ಯಾರಲ್ಲ, ಅದೇ ಅವರ ಮಾರ್ಗದರ್ಶನದಂತೆ ನಾವು ನೀವೆಲ್ಲರೂ ಇವತ್ತು ನಡಿಬೇಕಾಗ್ಯದ ಅನ್ನುವಂಥ ಮಾತನ್ನು ಹೇಳಿ, ಹೌದಿಲ್ಲ?
ಹೌದು. ಹೇಳಿ. ಹೌದು.
ಅದಕ್ಕೆ ಆವತ್ತು ಪದ್ಯನೂ ಕೂಡ ಇದನ್ನೇ ಹಾಡ್ಲಾಕತ್ತೀನಿ.
ಹೌದು.
ಪದ್ಯನೂ ಇದೇ ಇತ್ತು, ಕತಿನೂ ಇದೇ ಇತ್ತು.
ಹೌದು.
ಯಾಕಂದ್ರ ಇದ ಜೀವಕ್ಕ ಆತ್ಮಕ್ಕ ಮತ್ತು ನಾವು ಸಾಯೋದಕ್ಕೆ ಒಂದು ಸಂಬಂಧದ ಕತಿ ಈ ಪದ್ಯ ಅದ.
ಈಗ ಚಾಲ್ಯಾಗ ಅದ.
ಹಾ ಐತಲ್ಲ, ಹೆಂಗ ಕೇಳು.
ಹೌದು. ಹೇಳುವ.
ಇದ್ದ ಭೂಮಿ ಇದ್ದಲೈತಿ ತಿಳ್ಕೊರ ಮನಕ, ಆಸ್ತಿಗಾಗಿ ಬಿದ್ದಣಿ ಜಗಳಕ. ಯಾರ್ದು ಹೊಲ ಯಾರ್ದು ಮನೆಗೆ ಅಂತೆ ಮಾಲೀಕ, ಮರತ ಕುಂತಿದೆ ಮಾಡ್ಕೋತರ್ಕ.
ಮಾಡ್ಕೋತರಕ
ಅಲ್ಲಿಂದಲೇ ಬಿಟ್ಟು ಅಲ್ಲಿಂದಲೇ ಬಿಟ್ಟು ಹೋಗ್ಯಾರ ಮ್ಯಾಕ,
ಎಲ್ಲಿ ಕ
ಸತ್ತು ಹುಟ್ಟಿ ಮತ್ತೆ ಬರ್ತೀರ್ಯಾಕ.
ಬರ್ತೀರ್ಯಾಕ
ಅವತ್ತು ಇಲ್ಲೇ ನಿಲ್ಲಿಸಿದ್ದೆ, ಇದೇ ಮಾತು ಹೇಳ್ತಿದ್ದೆ. ಇಲ್ಲಿ ಮಾತು ಮುಗಿತಿ, ಅಲ್ಲಿ ಜೀವ ಗೌಡ್ರ ಜೀವ ಹೋಯ್ತು.
ಹೌದು, ಇದೇ ನುಡಿಗೆ ಹೇಳು.
ಇದೇ ನುಡಿಗಿನ ಕೇಳು. ಅಲ್ಲಿಂದಲೇ ಬಿಟ್ಟು ಅಲ್ಲಿಂದಲೇ ಬಿಟ್ಟು ಹೋಗ್ಯಾರ ಮ್ಯಾಕ,
ಕ
ಸತ್ತು ಹುಟ್ಟಿ ಮತ್ತೆ ಬರ್ತೀರ್ಯಾಕ.
ಕ
ಅಲ್ಲಿಂದಲೇ ಬಿಟ್ಟು ಹೋಗ್ಯಾರ ಮ್ಯಾಕ, ಸತ್ತು ಹುಟ್ಟಿ ಮತ್ತೆ ಬರ್ತೀರ್ಯಾಕ.
ಹೋಗ್ಯಾರು ಮ್ಯಾಕ. ಏ ಒಂದಿನ ಬರುವುದಕ್ಕ ಒಂದಿನ ಹೋಗೋದಕ್ಕ ಕುಂತು ಎಷ್ಟೋ ದಿನ ಕಾಯ್ಬೇಕ. ಬೀಳು ಬ್ಯಾಡು ತಳಕ ಮೊಟ್ಟುದೆಲ್ಲೋ ಧಡಕ ಸೊಮ್ಮೇರು ಸಾಯ್ತಿ ಸುಮಕ.
ಪರಮಾತ್ಮ ಪಾತ್ರ ಕೊಟ್ಟನ ಮಾಡ್ರಿ ನಾಟಕ, ಪಂಚ ಜ್ಞಾನೇಂದ್ರಿಯ ದತ್ತಿ ಒಳ್ಳೆ ಕಡಕ.
ಕಡಕ
ಸೂತ್ರಧಾರಿ ನಿಂತಾನ ಆಟ ಆಡಸಕ, ಮೇಲೋ ಕೀಳಂತ ಎಟ್ಟನ ಪರಕ.
ಎಟ್ಟನ ಪರಕ
ಶಕುನಿ ಹಂಗ ಇಟ್ಟನ ಶಕುನಿ ಹಂಗ ಇಟ್ಟನ ಕೊಂಟಲ ತನಕ,
ಹೆಂಗ ಕ
ವೇಷಭೂಷಣ ಹಾಕಿ ಬಿಟ್ಟ ಕುಣಿಯಕ.
ಕ
ಶಕುನಿ ಹಂಗ ಇಟ್ಟನ ಕೊಂಟಲ ತನಕ, ವೇಷಭೂಷಣ ಹಾಕಿ ಬಿಟ್ಟ ಕುಣಿಯಕ.
ಕ ನೀ ಕುಡಿಯೋ ಸಲುವಾಗಿ ದುಡಿತಿ, ದುಡದಷ್ಟ ಕುಡದ ಬರ್ತಿ.
ಹೌದವ್ವ,
ನೀ ಸುಳ್ಳು ಸುಳ್ಳ ಯಾಕ ಕುಡಿತಿ, ಅಂತದ ಏನಾಗೈತಿ?
ಸುಮ್ಮ ಸುಮ್ಮ ಯಾರು ಕುಡಿಲ್ಲ. ನಿಂಗ ಹೆಂಗ ಹೇಳಲಿ ನಿಂಗ ಹೆಂಗ ಹೇಳಲಿ ಮನಸ್ಸಿನ ನೋವ, ನೋವಿನ ಗಂಟ ಆಗೇತಿ ಕೇವ.
ಹೆಂಗ ನಿನಗ ಹೆಂಗ ಹೇಳಲೇ ಮನಸ್ಸಿನ ನೋವ
ನಿಂಗ ಹೆಂಗ ಹೇಳಲಿ ಮನಸ್ಸಿನ ನೋವ, ನೋವಿನ ಗಂಟ ಆಗೇತಿ ಕೇವ.
ಇವ
ಹಾಲಿಂದ ಅಲ್ಲಿಗೆ ನೀರಿಂದ ನೀರಿಗೆ ತಿಳಿಸನ ಲೆಕ್ಕ, ಸತ್ಯ ನ್ಯಾಯ ನೀತಿ ಮಾಡ್ಯನು ತೋಕ.
ತೂಕ
ಎರಡು ಪರಡೆ ಮಾಡಿಟ್ಟನ ಸ್ವರ್ಗ ನರಕ, ಸತ್ರು ಬಿಡಲಿಲ್ಲ ಹೋಗ್ರಿ ಯಮಲೋಕ.
ಹೋಗ್ರಿ ಯಮಲೋಕ.
ಏನೇನ ಮಾಡಿರಂತ ಏನೇನ ಮಾಡಿರಂತ ಏನೇನ ಮಾಡಿರಂತ ಹಚ್ಚನ್ ಕೇಳಕ, ನಾವೇ ಮಾಡಿದ್ದು ನಾವೇ ಉಂಡು ಹೋಗಬೇಕ.
ಏನು ಉಂಡು ಹೋಗ್ಬೇಕ.
ಏನೇನ ಮಾಡಿರಂತ ಹಚ್ಚನ್ ಕೇಳಕ, ನಾವೇ ಮಾಡಿದ್ದು ನಾವೇ ಉಂಡು ಹೋಗಬೇಕ.
ಏ ಒಂದಿನ ಬರುವುದಕ್ಕ ಒಂದಿನ ಹೋಗೋದಕ್ಕ ಕುಂತು ಎಷ್ಟು ದಿನ ಕಾಯ್ಬೇಕ. ಬೀಳಬ್ಯಾಡು ತಳಕ ಹೊಟ್ಟುದೆಲ್ಲೋ ಧಡಕ ಸೊಮ್ಮೆ ರೋಸಾಯ್ತಿ ಸುಮಕ.
ನಿಷ್ಕಾಮ ಭಕ್ತಿ ಮಾಡೋ ತೊಳಿತದ ಕೊಳಕ, ಆಗ ಕಾಣತದ ಮುಖ ಬಳಲುಕ್ಕ. ಅವಗುಣ ಅಳದು ಬ್ರಹ್ಮ ಜ್ಞಾನ ಪಡಿಬೇಕ, ಬದಲ ಆಗತದ ಜೀವನ ದಿಕ್ಕ.
ಜೀವನ ದಿಕ್ಕ
ಸತ್ಯದಿಂದ ನಿತ್ಯ ಸತ್ಯದಿಂದ ನಿತ್ಯ ಮಾಡು ಕಾಯಕ, ಭಕ್ತಿಲಿ ಮುಕ್ತಿ ಪಡೆಯೋ ಜನ್ಮ ಸ್ವಾರ್ಥಕ.
ಏನು ಜನ್ಮ ಸ್ವಾರ್ಥಕ.
ಸತ್ಯದಿಂದ ನಿತ್ಯ ಮಾಡು ಕಾಯಕ, ಭಕ್ತಿಲಿ ಮುಕ್ತಿ ಪಡೆಯೋ ಜನ್ಮ ಸ್ವಾರ್ಥಕ.
ಏ ಒಂದಿನ ಬರುವುದಕ್ಕ ಒಂದಿನ ಹೋಗೋದಕ್ಕ ಕುಂತು ಎಷ್ಟು ದಿನ ಕಾಯ್ಬೇಕ. ಬೀಳಬ್ಯಾಡು ತಳಕ ಹೊಟ್ಟುದೆಲ್ಲೋ ಧಡಕ ಸೊಮ್ಮೆ ರೋಸಾಯ್ತಿ ಸುಮಕ.
ನಿಸ್ಸಂಗನಾಗಿ ದುಡಿಯೋ ಸತ್ಯ ಸಂಗಕ, ಕರ್ಮ ಕಳಕೊಂಡು ಆಗತ್ತಿದೆ ಕಡಿಕ.
ಕೇಳ್ರಿ ಮುಗುಳೂರ ಹತ್ತಿರೈತಿ ಯರಗಟ್ಟಿ ಬಲಕ, ಹತ್ತಿ ಮಾಳಪ್ಪನ ಊರು ತುಂಬ ಬೆಳಕ.
ಗಟ್ಟಿ ಬಾಲಕ ಊರು ತುಂಬ ಬೆಳಕ.
ಮುಗುಳಲ ಸುಮಿತ್ರನ ಮುಗುಳಲ ಸುಮಿತ್ರನ ಕವಿ ಕೌತೋಕ, ಮ್ಯಾಲ ಹೈಕೋರ್ಟ್ನಿಂದ ಹೊಡೆದಂಗ ಸಿಕ್ಕ.
ಏನು ಕ ಮ್ಯಾಲ ಹೊಡೆದಂಗ ಸಿಕ್ಕ.
ಮುಗುಳಲ ಸುಮಿತ್ರನ ಕವಿ ಕೌತೋಕ, ಮ್ಯಾಲ ಹೈಕೋರ್ಟ್ನಿಂದ ಹೊಡೆದಂಗ ಸಿಕ್ಕ.
ಕ ಏ ಪಟ್ಟಿ ಅಂಗಡಿ ಪಾರು ಎಟ್ಟಿ ಏನದಾರು ಎಟ್ಟಿರ ಕೂಡ ಚೂರು, ಈ ಬ್ರ್ಯಾಂಡಿ ಬೀರು ಎಟ್ಟೆಲ್ಲ ನಾದಾರು ಅದಾವ ನೋಡ ಗುಟ್ಟ ಕಷ್ಟರು.
ನಿಸ್ಸಂಗನಾಗಿ ದುಡಿಯ ಸತ್ಯ ಸಂಗಕ್ಕ, ಕರ್ಮ ಕಳಕೊಂಡು ಆಗತ್ತಿದೆ ಕಡಿಕ.
ಕಡಿಕ
ಕೆಳ್ರಿ ಮುಗುಳಲೂರ ಹತ್ತಿರೈತಿ ಯರಗಟ್ಟಿ ಬಲಕ, ಹತ್ತಿ ಬೀರಪ್ಪನ ಊರು ತುಂಬ ಬೆಳಕ.
ಊರು ತುಂಬ ಬೆಳಕ.
ಮುಗುಳಲ ಸೋಮ್ಯತ್ರನ ಮುಗುಳಲ ಸೋಮ್ಯತ್ರನ ಕವಿ ಕೌತೋಕ, ಮ್ಯಾಲ ಹೈಕೋರ್ಟ್ನಿಂದ ಹೊಡೆದಂಗ ಸಿಕ್ಕ. ಕೇಳ್ರಿ ಸೋಮ್ಯತ್ರನ ಕವಿ ಕೌತುಕ, ಮ್ಯಾಲ ಹೈಕೋರ್ಟ್ನಿಂದ ಹೊಡೆದಂಗ ಸಿಕ್ಕ.
ಏ ಒಂದಿನ ಬರುವುದಕ್ಕ ಒಂದಿನ ಹೋಗೋದಕ್ಕ ಕುಂತು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡು ತಳಕ ಮುಟ್ಟೋದೆಲ್ಲೋ ದಡಕ ಸೊಮ್ಮೇರು ಸಾಯ್ತಿ ಸುಮಕ.